ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಶಿಲ್ಪ. ಇವತ್ತು ಕಟ್ಟಿನ ಸಾರು ಮಾಡುವುದು ಹೇಗೆ ಅಂತ ನೋಡೋಣ. ಮೊದಲು ಒಂದು ಪಾತ್ರೆಯಲ್ಲಿ ಒಲೆ ಮೇಲೆ ನೀರು ಇಟ್ಕೋಬೇಕ್ರಿ. ನೀರು ಕುದಿಯಾಕುತ್ತಾಗ ಕಡಲೆಬೇಳೆ ಹಾಕ್ಕೋಬೇಕ್ರಿ. ಈಗ ಕಡಲೆಬೇಳೆಯನ್ನು ಚಲೋ ತಂಗ ಕುದಿಸ್ಕೋಬೇಕ್ರಿ. ಅದು ಚಲೋ ತಂಗ ಕುದೀತಂದ್ರೆ ಚಲೋ ತಂಗ ಕಟ್ಟು ಬರ್ತೈತೆ ರೀ ಕಟ್ಟಿನ ಸಾರು ಮಾಡಾಕ. ಕಟ್ಟಿನ ಸಾರಿಗೆ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡ್ರಿ. ಕಟ್ಟಿನ ಸಾರಿಗೆ ಹುಣಸೆ ಹಣ್ಣು ಬೇಕು. ಈಗ ಬ್ಯಾಳೆ ಕುದ್ದಾವ್ರಿ. ಈಗ ನಾವು ಕಟ್ಟ ತಗೋತೇನೆ ರೀ. ಒಲೆ ಮೇಲೆ ಪಾತ್ರೆ ಇಟ್ಕೋಬೇಕ್ರಿ. ಈಗ ನಾವು ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಸಾಸ್ವೆ ಹಾಕೋಬೇಕ್ರಿ. ಜೀರಿಗೆ ಹಾಕೋಬೇಕ್ರಿ. ಬೆಳ್ಳುಳ್ಳಿ ಹಾಕೋಬೇಕ್ರಿ. ಈಗ ಇದಕ್ಕೆ ಕುದಿಸಿದಂಥ ಕಟ್ಟು ಹಾಕೋಬೇಕ್ರಿ. ಇದಕ್ಕೆ ಈಗ ಅಷ್ಟು ಕಟ್ಟು ಹಾಕೋಬೇಕ್ರಿ. ಈಗ ಇದಕ್ಕೆ ರೀ ಹುಣ್ಸೆಹಣ್ಣಿಂದ ರಸ ಹಾಕೋಬೇಕ್ರಿ. ಅದನ್ನ ನೆನೆಕಿಟ್ಟಿದ್ವಲ್ಲ ಹುಣ್ಸೆಹಣ್ಣು, ಅದನ್ನ ಹಾಕೋಬೇಕ್ರಿ. ಈಗ ರೀ ಇದಕ್ಕೆ ಅರ್ಶಿಣ ಪುಡಿ ಹಾಕೋಬೇಕ್ರಿ. ಮಸಾಲೆ ಹಾಕೋಬೇಕ್ರಿ. ಈಗ ಇದಕ್ಕೆ ಕೊತ್ತಂಬರಿ ಪುಡಿ ಹಾಕ್ಬೇಕ್ರಿ. ಈಗ ಲಾಸ್ಟಿಗೆ ಉಪ್ಪು ಹಾಕ್ಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಈಗ ರೀ ಇದನ್ನು ಚಲೋ ತನಕ ಕುದಿಸ್ಬೇಕ್ರಿ. ಎಷ್ಟು ಚಲೋ ತಂಗ ಕುದಿಸ್ತೀವಿ ಅಷ್ಟು ಟೇಸ್ಟ್ ಬರ್ತೈತೆ ರೀ. ನೋಡಿರಿ, ಈಗ ಕಟ್ಟಿನ ಸಾರು ರೆಡಿ ಆತ್ರಿ.